Hello hi friends, welcome back to our YouTube channel. Friends, ನಾನಿವತ್ತು ತುಂಬ ಸುಲಭವಾಗಿ ಹತ್ತು ನಿಮಿಷಗಳಲ್ಲಿ ಮಾಡಬಹುದಾದಂಥ ಬ್ರೆಡ್ಡಿಂದ ಜಾಮೂನ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ಬನ್ನಿ ನೋಡೋಣ. ಫಸ್ಟಿಗೆ ಒಂದು ಪಾತ್ರೆಗೆ ನಾನು ಒಂದು ಕಪ್ಪು, ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಸಕ್ಕರೆ ತಗೊಳ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲೇ ಒಂದು ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಏಲಕ್ಕಿ ಹಾಕಿ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬ್ರೆಡ್ನ ಸ್ಲ ಸೈಡಲ್ಲಿರೋದನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿ ಇವಾಗ ಇದನ್ನು ನಾನು ಪೀಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಯಲ್ಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡಿ, ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಗ್ಲಾಸ್ ಹಾಲು ತಗೊಂಡು ಹಾಲಲ್ಲೇ ಕಲಿಸ್ಕೋಬೇಕು. ನೀವು ಸೇಮ್ ಜಾಮೂನ್ ಹಿಟ್ಟಲ್ಲಿ ಹೇಗೆ ಜಾಮೂನ್ ಕಲ ಹಿಟ್ಟು ಕಲಿಸ್ತೀರೋ ಅದೇ ರೀತಿ ಕಲಿಸ್ಕೋಬೇಕು. ನೋಡಿ, ಕಲಸಾಗಿದೆ. ಈ ಕಡೆ ಪಾಕನೂ ರೆಡಿ ಆಗಿದೆ. ಇವಾಗ ನಾನು ಕಲಸಿರೋದನ್ನ ಉಂಡೆ ಕಟ್ಟಿದ್ದೀನಿ. ಈಗ ಒಂದು ಪಾ ಎಣ್ಣೆ ಇಟ್ಟು ಬಿಸಿಯಾಗಿದೆ, ಅದೇ ಎಣ್ಣೆಗೆ ಹಾಕ್ಬಿಡೋಣ. ತುಂಬ ಸುಲಭ, ಹತ್ತೇ ನಿಮಿಷಗಳಲ್ಲಿ ಆಗ್ಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಟೇಸ್ಟ್ ಕೂಡ ಸೇಮ್ ಜಾಮೂನ್ ಥರನೇ ಇರುತ್ತೆ. ತುಂಬ ಈಸಿಯಾಗಿ ಬೇಗನೆ ಮಾಡ್ಬೋದು ಅಂತ ಸ್ವೀಟ್ ಆಗಿದೆ. ತುಂಬ ಕಡಿಮೆ ಸಮಯದಲ್ಲಿ ಜಾಮೂನ್ ರೆಡಿಯಾಗಿದೆ ನೋಡಿ. ಈಗ ಪಾಕ ತಣ್ಣಗಾಗಿದೆ, ಪಾಕಕ್ಕೆ ಹಾಕಿದ್ದೀನಿ ನಾನು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಸಾಕು. ಚೆನ್ನಾಗಿ ಅದೆಲ್ಲ ಶುಗರೆಲ್ಲ ಹೀರ್ಕೊಂಡು ಚೆನ್ನಾಗಿರುತ್ತೆ, ಸಾಫ್ಟ್ ಆಗುತ್ತೆ. ನಾನಿಲ್ಲಿ ಹಾಕಿದ ತಕ್ಷಣ ತೋರಿಸ್ತಾ ಇದ್ದೀನಿ. ಈ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿರುತ್ತೆ ನೋಡಿ. Thank you.